ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಇವತ್ತು ನಾನು ನಿಮಗೇನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ, ಐದು ತರಕಾರಿ ಬಳಸಿ ಯಾವ ರೀತಿ ಸೂಪರ್ ಟೇಸ್ಟಿಯಾಗಿರೋ ಸಾಂಬಾರು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಸಾಂಬಾರು ತಿಂತಾ ಇದ್ದರೆ ಸ್ವರ್ಗಕ್ಕೆ ಕಿಚ್ಚಂದ ಸರ್ವಜ್ಞ ಅನ್ನಂಗೆ ಭಾಳ ಟೇಸ್ಟಿಯಾಗಿರುತ್ತೆ, ಭಾಳ ರುಚಿಯಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲು ಒಂದು ಕಪ್ಪಾಗಷ್ಟು ತೊಗರಿ ಬೇಳೆನ ತೊಗೊಂಡಿದ್ದೀನಿ ಮತ್ತು ಐದು ತರಕಾರಿಗಳನ್ನ ಹಚ್ಚಿಟ್ಕೊಂಡಿದ್ದೀನಿ. ಯಾವ್ದ್ಯಾವುದು ಅಂದರೆ ಕ್ಯಾರೆಟು, ಬೀನ್ಸು, ನವಿಲು ಕೋಸು ಮತ್ತು ಈ ಹಲಸಿನಕಾಯ್ದು ಬೀಜ ಬರುತ್ತಲ್ಲ ಅದರದ್ದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ನವಿಲು ಕೋಸು, ಕ್ಯಾರೆಟು ಮತ್ತು ಟೊಮೊಟೊ, ಈ ಐದು ತರಕಾರಿಗಳನ್ನ ನಾನು ಸಣ್ಣ ಸಣ್ಣದಾಗಿ ಅಂದರೆ ಹುಳಿಗೆ ಯಾವ ರೀತಿ ಹಚ್ಕೋಬೇಕು ಆ ಥರ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ನಮಗೆ ಒಂದು ನಾಲ್ಕರಿಂದ ಐದು ಟೊಮೊಟೊ ಬೇಕಾಗತ್ತೆ. ನಮಗೆ ರುಬ್ಕೊಳಕ್ಕೆ ಕಾಯಿ, ಈರುಳ್ಳಿ, ಒಂದೆರಡು ಚಮಚ ಸಾಂಬಾರು ಪುಡಿ, ಬೆಳ್ಳುಳ್ಳಿ ಮತ್ತು ಹಾಗೆ ಸಾಂಬಾರು ಬೇಯಕ್ಕೆ ಹಾಕೋಕ್ಕೆ ಈರುಳ್ಳಿ ಮತ್ತು ಒಗ್ಗರಣೆಗೆ ಒಂದು ಸ್ವಲ್ಪ ಈರುಳ್ಳಿ ಇಷ್ಟು ಬೇಕಾಗತ್ತೆ. ಇವಾಗ ಹೇಗೆ ಮಾಡೋದು ಅಂದರೆ, ಒಂದು ಒಲೆ ಮೇಲೆ ಕುಕ್ಕರ್ ಇಟ್ಬಿಟ್ಟು ಒಂದು ಚೊಂಬು ನೀರನ್ನ ಹಾಕಬೇಕು, ಬೇಳೆ ಮುಳುಗೋಷ್ಟು, ತರಕಾರಿ ಮುಳುಗೋಷ್ಟು. ಇವಾಗ ಇದಕ್ಕೆ ಬೇಳೆಗಳನ್ನ, ಬೇಳೆ ನೆನೆಸಿಟ್ಟಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಆಮೇಲೆ ಹಚ್ಚಿಟ್ಕೊಂಡಿದ್ದೀವಲ್ಲ ಈ ಎಲ್ಲ ತರಕಾರಿಗಳನ್ನೂ ಹಾಕಿ, ಆಮೇಲೆ ಟೊಮೊಟೊ ಒಂದು ನಾಲ್ಕು ತೊಗೊಂಡಿದ್ವಲ್ಲ ಆ ಟೊಮೊಟೊನ ಚೆನ್ನಾಗಿ ವಾಶ್ ಮಾಡಿ ಎರಡು ಭಾಗ ಕಟ್ ಮಾಡಿ ನಾವು ಅದನ್ನು ಈ ಕುಕ್ಕರ್ ಒಳಗೆ ಸೇರಿಸ್ಕೊಂಡು ಒಂದು ಗಡ್ಡೆ ಆಗಷ್ಟು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಹಾಕಿ ಟೊಮೊಟೊನೂ ಹಾಕಬೇಕು. ಎಲ್ಲ ಹಾಕಿ ಕುಕ್ಕರ್ನ ಮುಚ್ಚಿ ಕರೆಕ್ಟಾಗಿ ಒಂದು ಮೂರು ವಿಷಿಲ್ನ ಕೂಗಿಸ್ಕೋಬೇಕು. ಇವಾಗ ನೋಡಿ, ಕೊಬ್ಬರಿನ ರುಬ್ಬಿ ಇಟ್ಕೊಂಡು ಇದಕ್ಕೆ ಬೆಂದಿರ್ತಕ್ಕಂಥ ಟೊಮೊಟೊಗಳನ್ನ ಸೇರಿಸ್ಕೊಬೇಕು. ನೋಡಿ, ಆ ಕುಕ್ಕರ್ ವಿಷಿಲೆಲ್ಲ ತಣ್ಣಗಾದ್ಮೇಲೆ ಈ ಥರ ಬೇಯಿಸಿಟ್ಕೊಂಡಿರ್ತೀವಲ್ಲ ಈ ಥರ ಈ ಟೊಮೊಟೊಗಳನ್ನ ಕುಮ್ಮೆ ರುಬ್ಬಕ್ಕೆ ಹಾಕ್ಕೋಬೇಕು. ಇದೇ ತುಂಬ ಚೆನ್ನಾಗಿ ಬರೋದು. ಹಾಗೆ ಅದನ್ನು ಮಸ್ತ್ ಹಾಕಿದ್ರೆ ಚೆನ್ನಾಗಿ ಬರೋಲ್ಲ. ಮಿಕ್ಸ್ ಟೊಮೊಟೊನ ಮಿಕ್ಸಿಗೆ ಹಾಕಿಬಿಟ್ಟು ಈ ರೀತಿ ಒಂದು ಸತಿ ಸಾಂಬಾರು ಮಾಡಿ ನೋಡಿ, ಭಾಳ ಟೇಸ್ಟ್ ಕೊಡುತ್ತೆ ಮತ್ತು ಮಂದ ಬರುತ್ತೆ, ಭಾಳ ರುಚಿಯಾಗಿರುತ್ತೆ. ಇವಾಗ ಒಂದು ಅರ್ಧ ಗಡ್ಡೆ ಈರುಳ್ಳಿ ಹಾಕಿ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹೆಸ್ಳು ಹಾಕಿ ಒಂದೆರಡು ಚಮಚ ಸಾಂಬಾರು ಪುಡಿ ಹಾಕಿ ಇದನ್ನು ರುಬ್ಬಿಟ್ಕೋಬೇಕು. ನೋಡಿ, ಇಷ್ಟೇ ಸಿಂಪಲ್, ಭಾಳ ಸಿಂಪಲ್, ಭಾಳ ಟೇಸ್ಟಿಯಾಗಿರ್ತಕ್ಕಂಥ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇವಾಗ ಒಂದು ಪಾತ್ರೆಗೆ ಬೇಯಿಸಿರ್ತಕ್ಕಂಥ ಬೇಳೆ ತರಕಾರಿ ಹಾಕ್ಕೊಂಡ್ಬಿಟ್ಟು ಮತ್ತು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆ ಅಂದರೆ ಸಿಂಪಲ್ ಮಸಾಲೆನೂ ಹಾಕಿ ಅದನ್ನು ಒಲೆ ಮೇಲೆ ಕಾಯಕ್ಕೆ ಬಿಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಕುದಿಸಿದ್ರೆ ಸಾಕು, ಸಾಂಬಾರು ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಘಮ ಘಮ ಅಂತ ವಾಸನೆ ಬರ್ತಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಟ್ಕೋಬೇಕು. ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕಿ, ಬೆಳ್ಳುಳ್ಳಿನೂ ಹಾಕಿ ಒಂದು ಒಂದು ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕು, ಜಾಸ್ತಿ ಎಣ್ಣೆನೂ ಬೇಡ. ಈ ಸಾಂಬಾರು ನೋಡಿ ರೆಡಿ ಆಗೇ ಹೋಯಿತು. ಸಖತ್ತಾಗಿರುತ್ತೆ, ಬಹಳ ಟೇಸ್ಟಿ ಕೊಡುತ್ತೆ. ಮತ್ತು ನಾವು ಈ ಥರ ತರಕಾರಿ ಹೋಳುಗಳ್ನ ಹಾಕ್ಕೊಂಡು ತಿನ್ನಬೇಕು. ಫೈನಲ್ ಟಚ್ಚಾಗಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ರೆ ನಮ್ಮ ಸಾಂಬಾರು ರೆಡಿ ಆಗೇ ಹೋಯಿತು. ಇವಾಗ ನಾವು ಊಟ ತಿನ್ನಬೇಕಾದ್ರೆ ಯಾವಾಗ್ಲೂ ಇವಾಗ ಜಾಸ್ತಿ ತರಕಾರಿ ಹಾಕ್ಕೊಳ್ಬೇಕು ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಅನ್ನ ಮತ್ತು ಮುದ್ದೆನ ಇಟ್ಕೋಬೇಕು. ಆವಾಗ ನಮಗೆ ದೇಹಕ್ಕೆ ಎಲ್ಲ ರೀತಿ ಪೌಷ್ಟಿಕಾಂಶಗಳು ಸಿಗತ್ತೆ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಪೋರ್ಟ್ ಮಾಡಿ ನಮ್ಮ Krishna Amma Vlogsನ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿತ್ತು ಈ ಸಾಂಬಾರನ್ನ ನೀವು ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.